ಬೆಳಗಿನ ಜಾವ ಬೀಳುವ ಕನಸುಗಳು. ಈ ಕನಸುಗಳು ಕೆಲವರಿಗೆ ನನಸಾಗುವ ಸಾಧ್ಯತೆ ಇದೆ ಎನ್ನುವ ನಂಬಿಕೆ ಇದೆ. ಇನ್ನು ಕೆಲವರಿಗೆ ಕನಸು ಕನಸು ಅಷ್ಟೇ. ಕೆಲವರಿಗೆ ಕನಸುಗಳು ಮರೆತೇ ಹೋಗುತ್ತೆ. ಬೆಳಗಿನ ಜಾವ ಬೀಳುವ ಕನಸು ನಿಜವಾಗಿಯೂ ನನಸಾಗುತ್ತದೆಯೋ ಅಥವಾ ಕನಸು ಬರೀ ಕನಸಾಗಿಯೇ ಉಳಿದು ಬಿಡುತ್ತದೆಯೋ, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರ ಆಗಬೇಕು ಅನ್ನೋದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಸಮಸ್ಯೆಗೆ ಉಚಿತವಾಗಿ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಸ್ವಪ್ನಶಾಸ್ತ್ರ ಅಂದರೆ ಕೆಲವು ಶಾಸ್ತ್ರಗಳ ಪ್ರಕಾರ ಸ್ವಪ್ನದಲ್ಲಿ ಕಾಣುವ ಕನಸುಗಳು, ಅದರಲ್ಲೂ ಬೆಳಗಿನ ಜಾವ ನಿದ್ರೆ ಮಾಡುವಾಗ ವಿವಿಧ ಕನಸುಗಳನ್ನು ಕಾಣ್ತೇವೆ. ಆದರೆ ಕೆಲವರಿಗೆ ಕೆಟ್ಟ ಕನಸುಗಳಿದ್ದರೆ ಇನ್ನು ಕೆಲವರಿಗೆ ಒಳ್ಳೆಯ ಕನಸುಗಳಿರುತ್ತೆ. ನಾವು ಅನೇಕ ಕನಸುಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುವುದಿಲ್ಲ. ಕೆಲವೊಂದನ್ನು ಮರೆಯಬೇಕು ಎಂದು ಸಹ ಮರೆಯಲು ಸಾಧ್ಯವಾಗುವುದಿಲ್ಲ, ಅಷ್ಟು ಭಯಾನಕವಾಗಿರುತ್ತೆ. ಹಾಗಾಗಿ ಕೆಲವು ಜನರಿಗೆ ನಿದ್ರೆ ಮಾಡಲು ಸಾಧ್ಯವಾಗುವುದೇ ಇಲ್ಲ. ಇದು ಕೆಟ್ಟ ಪರಿಣಾಮವಾಗಿರುತ್ತೆ. ಕೆಟ್ಟ ಕನಸಿನಿಂದ ಮಧ್ಯಕ್ಕೆ ಎಚ್ಚರಗೊಳ್ಳುತ್ತದೆ. ಈ ಕನಸುಗಳು ನಮ್ಮ ಜೀವನಕ್ಕೆ ಬಹಳಷ್ಟು ಸೂಚನೆಗಳನ್ನು ನೀಡುತ್ತವೆ. ಮುಖ್ಯವಾಗಿ ಕನಸುಗಳು ಬೆಳಗಿನ ಜಾವ ನಾಲ್ಕು ಗಂಟೆಯ ನಂತರ ಬಂದರೆ ತುಂಬ ಅಪಾಯಕಾರಿ ಎನ್ನುತ್ತಾರೆ ಜ್ಯೋತಿಷಿಗಳು. ಮಕ್ಕಳು ಮತ್ತು ವಯಸ್ಕರು ರಾತ್ರಿಯಲ್ಲಿ ಆಳವಾದ ನಿದ್ರೆಯ ಸಮಯದಲ್ಲಿ ಕೆಲವು ದುಸ್ವಪ್ನಗಳನ್ನು ಎದುರಿಸುತ್ತಾರೆ. ಇದರಿಂದಾಗಿ ಅವರು ಭಾವನಾತ್ಮಕವಾಗಿ ತೊಂದರೆಗೊಳಗಾಗುತ್ತಾರೆ. ಈ ಕೆಟ್ಟ ಕನಸು ಬೀಳಬಾರದು ಎಂದರೆ ಅದಕ್ಕೆ ಸಹ ಪರಿಹಾರವಿದೆ. ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಯ ಮೊದಲು ಕಂಡ ಕನಸುಗಳು ಮುಖ್ಯವಲ್ಲ. ಅವುಗಳಿಂದ ಯಾವುದೇ ಒಂದು ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದಿಲ್ಲ. ಆದರೆ ಬೆಳಗಿನ ಜಾವ ನಾಲ್ಕರ ನಂತರ ಬೀಳುವ ಕನಸುಗಳು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದರಲ್ಲೂ ಭಯಾನಕ ಅನಿಸುವ ಕನಸುಗಳು ನಮ್ಮ ಆರೋಗ್ಯದ ಮೇಲೆ ಸಹ ಪರಿಣಾಮ ಬೀರುತ್ತದೆ. ಅನೇಕ ಬಾರಿ ಬೆಳಗಿನ ಜಾವ ನಾಲ್ಕರ ನಂತರ ಬೀಳುವ ಕನಸುಗಳು ನಮಗೆ ಭಯವನ್ನು ಹುಟ್ಟಿಸುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬೆಳಗಿನ ಜಾವ ನಾಲ್ಕರ ನಂತರ ನಿಮಗೆ ಎತ್ತರದ ಸ್ಥಳದಿಂದ ಬೀಳುವ ಕನಸು ಕಂಡರೆ ಬಹಳ ಅಪಶಕುನ ಎನ್ನಲಾಗುತ್ತದೆ. ಅಲ್ಲದೆ ಈ ಸಮಯದಲ್ಲಿ ನಿಮಗೆ ಮಳೆ ಬರುವ ಕನಸು ಬಿದ್ದರೆ ಒಳ್ಳೆಯದಲ್ಲ ಎನ್ನುವ ನಂಬಿಕೆ ಇದೆ. ಈ ರೀತಿ ಕನಸು ಬಿದ್ದರೆ ಸಾಮಾನ್ಯವಾಗಿ ನಿದ್ರೆಯಿಂದ ಅರ್ಧಕ್ಕೆ ಎಚ್ಚರವಾಗುತ್ತದೆ. ಇದು ನಮಗೆ ಭಯವನ್ನು ಸಹ ಹುಟ್ಟಿಸುತ್ತದೆ. ಇದರ ಜೊತೆಗೆ ಬೆಳಿಗ್ಗೆ ಯಾರೋ ನಮ್ಮ ಜೊತೆಗೆ ಜಗಳ ಆಡುತ್ತಿದ್ದರೆ ಅಥವಾ ಯಾರೋ ಬಂದು ನಿಮ್ಮನ್ನು ಕೊಲ್ಲುವುದು, ಈ ರೀತಿ ಕನಸು ಬಿದ್ದರೆ ಅದು ಅಪಾಯದ ಸೂಚನೆ. ಹಾಗೆಯೇ ಕನಸಿನಲ್ಲಿ ದೆವ್ವ ಪಿಶಾಚಿ ಬಂದರೆ, ಮರದ ಮೇಲೆ ಪ್ರೇತ ಕಾಣಿಸಿಕೊಂಡರೆ ಅದು ಸಹ ಅಶುಭ ಪರಿಣಾಮಗಳನ್ನು ಬೀರುತ್ತದೆ. ಆದರೆ ಈ ಎಲ್ಲ ಕನಸುಗಳು, ಈ ರೀತಿ ಕೆಟ್ಟ ಕನಸುಗಳು ಬರಬಾರದು ಅಂದರೆ ರಾತ್ರಿ ಸಮಯ ಮಲಗುವಾಗ ಈ ಪುಟ್ಟ ಮಂತ್ರವನ್ನು ಹೇಳಿಕೊಂಡು ಮಲಗಬೇಕು. ರಾತ್ರಿ ತಣ್ಣೀರಿನಿಂದ ಕೈಕಾಲುಗಳನ್ನು ತೊಳೆದುಕೊಂಡಾದ ಬಳಿಕವೇ ಈ ಮಂತ್ರವನ್ನು ಹೇಳಬೇಕು. ಮಂಚದ ಮೇಲೆ ಕುಳಿತುಕೊಂಡು ಕೈ ಮುಗಿದು ನೀವು ಹೀಗೆ ಮಾಡಿ: ಓಂ ನಮೋ ಭಗವತೆ ಆಂಜನೇಯ ಮಹಾಬಲಾಯ ಸ್ವಾಹ.
ಎಂದು ಹನುಮಂತನನ್ನು ಜಪಿಸಬೇಕು. ಈ ಮಂತ್ರವನ್ನು ಕನಿಷ್ಠ ಪಕ್ಷ ಹನ್ನೊಂದು ಬಾರಿಯಾದರೂ ಪಠಣೆ ಮಾಡಬೇಕು. ಸಾಧ್ಯವಾಗದಿದ್ದರೆ ಮೂರು ಬಾರಿ ಹೇಳಿ. ಈ ಮಂತ್ರದಿಂದ ಯಾವುದೇ ರೀತಿಯಾದಂತಹ ಕೆಟ್ಟ ಸ್ವಪ್ನಗಳು ಬೀಳುವುದಿಲ್ಲ ಮತ್ತು ಒಳ್ಳೆಯ ನಿದ್ರೆ ಬರುತ್ತದೆ. ಭಗವಾನ್ ಆಂಜನೇಯನ ಅನುಗ್ರಹದಿಂದ ನಿಮ್ಮ ಸಮಸ್ಯೆಗಳು ದೂರವಾಗುತ್ತದೆ. ಹಾಗೂ ಕೆಟ್ಟ ಕನಸುಗಳಿಂದ ಮಾನಸಿಕ ಖಿನ್ನತೆಗಳು, ಅಸ್ವಸ್ಥತೆಗಳು ಕಂಡುಬಂದರೆ ಯಾವುದಕ್ಕೂ ಚಿಂತಿಸದೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗಳಿಗೂ ಉಚಿತವಾಗಿ ಪರಿಹಾರವನ್ನು ನಿಮಗೆ ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.